ನಮಸ್ಕಾರ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಇರುವಂಥ ಶುಂಠಿಗೆ ಇರೋ ಮಹಾಶಕ್ತಿ ಬಗ್ಗೆ ನಿಮಗೇನಾದರೂ ಗೊತ್ತಾ? ಶುಂಠಿ ಕೇವಲ ಮಸಾಲೆ ಪದಾರ್ಥವಲ್ಲ, ಶುಂಠಿ ಅದ್ಭುತವಾದಂಥ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. ಮುಖ್ಯವಾಗಿ ಶುಂಠಿಯಲ್ಲಿ ಜಿಂಜರಾಲ್ ಅನ್ನೋ ಒಂದು ಸಂಯುಕ್ತ ಪದಾರ್ಥ ಇರುತ್ತೆ. ಇದು ಶುಂಠಿಯ ವಾಸನೆ, ರುಚಿ ಮತ್ತು ಔಷಧ ಗುಣಗಳಿಗೆ ಮುಖ್ಯವಾಗಿ ಕಾರಣವಾದದ್ದು. ಬನ್ನಿ ಶುಂಠಿಯ ಆರೋಗ್ಯ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಜೀರ್ಣಕ್ರಿಯೆ, ಡೈಜೆಷನ್ ಅಂತ ಏನು ಹೇಳ್ತೀವಿ, ಅದು ಶುಂಠಿಯಿಂದ ತುಂಬ ಇಂಪ್ರೂವ್ ಆಗುತ್ತೆ. ನಮಗೆ ಅಜೀರ್ಣ, ಹೊಟ್ಟೆ ಉಬ್ಬರಿಕೆ ಹಾಗೂ ವಾಕರಿಕೆ ಈ ಥರ ಸಮಸ್ಯೆ ಆದಾಗ ಶುಂಠಿ ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತೇಜಿಸಿ ಈ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಊಟ ಆದಮೇಲೆ ಒಂದು ಲೋಟ ಶುಂಠಿ ಟೀಯನ್ನು ಕುಡಿದ್ರೆ ಸಾಕು, ಉತ್ತಮವಾದಂಥ ಜೀರ್ಣಕ್ರಿಯೆ ಆಗುತ್ತೆ. ಎರಡನೇದಾಗಿ ನೋವಿನ ನಿವಾರಣೆ. ಶುಂಠಿ ಅತ್ಯುತ್ತಮವಾದಂಥ ನೋವು ನಿವಾರಕ ಗುಣಗಳನ್ನ ಹೊಂದಿದೆ. ಕೀಲು ನೋವು, ಸ್ನಾಯು ನೋವು ಈ ಥರ ಸಮಸ್ಯೆಗಳಿಗೆ ಈಸಿಯಾದಂಥ ಒಂದು ಪರಿಹಾರ ಸಿಗುತ್ತೆ. ಶುಂಠಿ ಮಿತವಾದ ಸೇವನೆ ನೋವಿನ ತೀವ್ರತೆಯನ್ನು ಕಡಿಮೆ ಮಾಡುತ್ತೆ. ಮೂರನೇದಾಗಿ ರೋಗ ನಿರೋಧಕ ಶಕ್ತಿ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಶುಂಠಿ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ನಮಗೆ ಯಾವಾಗಲೂ ಶೀತ, ಕೆಮ್ಮು, ನೆಗಡಿ ಈ ಥರದ ಒಂದು ತೊಂದರೆಗಳಾಗ್ತಾಯಿದ್ರೆ ಶುಂಠಿ ಸೇವನೆ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ಸೋಂಕು ವಿರುದ್ಧ ಬಂದಿರುವಂಥ ಸೋಂಕು ವಿರುದ್ಧ ಹೋರಾಡಲು ತುಂಬ ಸಹಾಯ ಮಾಡುತ್ತೆ. ನಾಲ್ಕನೇದಾಗಿ ವಾಕರಿಕೆ ಮತ್ತು ಬೆಳಗಿನ ಸಮಯದಲ್ಲಿ ವಾಂತಿ ಈ ಥರ ಒಂದು ಸಮಸ್ಯೆಗಳಿಗೆ ಸಣ್ಣದಾಗಿ ಒಂದು ತುಂಡನ್ನು ಜಗಿಯೋದ್ರಿಂದ ವಾಕರಿಕೆ ಸಮಸ್ಯೆ ನಿಯಂತ್ರಣ ಆಗುತ್ತೆ. ಐದನೇದಾಗಿ ಹೃದಯದ ಆರೋಗ್ಯಕ್ಕೆ ಉತ್ತಮವಾದಂಥ ಮದ್ದಿದು. ಮಿತವಾದ ಸೇವನೆಯಿಂದ ಕೊಲೆಸ್ಟ್ರಾಲ್ ಕಮ್ಮಿ ಮಾಡೋದಕ್ಕೆ ಉಪಯೋಗ ಆಗುತ್ತೆ, ರಕ್ತದ ಒತ್ತಡವನ್ನು ಕಡಿಮೆ ಮಾಡಲು ಸಹಕಾರಿಯಾಗುತ್ತೆ ಹಾಗೂ ಹೃದಯ ರೋಗಗಳ ಒಂದು ಅಪಾಯವನ್ನು ಕಡಿಮೆ ಮಾಡಲು ತುಂಬ ಸಹಾಯ ಮಾಡುತ್ತೆ. ಆರನೇದಾಗಿ ತೂಕ ಇಳಿಸುವುದರಲ್ಲೂ ಕೂಡ ಶುಂಠಿ ತುಂಬ ಉಪಯೋಗವಾಗುತ್ತೆ. ಶುಂಠಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸಿ ಹಸಿವನ್ನು ಕಮ್ಮಿ ಮಾಡಿ ನಮ್ಮ ಬಾಡಿಯಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಕರಗಿಸುವಂಥದ್ರಲ್ಲಿ ಉಪಯೋಗ ಮಾಡಿ ನಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡೋದರಲ್ಲಿ ಉಪಯೋಗವಾಗುತ್ತೆ. ಏಳನೇದಾಗಿ ಶುಂಠಿ ಉಪಯೋಗಿಸೋದ್ರಿಂದ ಮೆದುಳಿನ ಆರೋಗ್ಯಕ್ಕೆ ಉತ್ತಮವಾದದ್ದು ಅಂತಾರೆ. ಕೆಲವೊಂದು ಅಧ್ಯಯನದ ಪ್ರಕಾರ ಮೆದುಳಿನ ಒಂದು ಆರೋಗ್ಯಕ್ಕೆ ಉತ್ತಮವಾಗಿ ಜ್ಞಾಪಕ ಶಕ್ತಿಯನ್ನು ಕೂಡ ಹೆಚ್ಚಿಸುವಂಥದ್ದು ಕಂಡುಬಂದಿದೆ. ನೋಡಿದ್ರಲ್ಲ ಶುಂಠಿ ಎಂಥ ಅದ್ಭುತವಾದದ್ದು ಅಂತ.
ನಾವು ಆರೋಗ್ಯಕರವಾಗಿರಬೇಕು ಅಂದರೆ ಶುಂಠಿ ದಿನನಿತ್ಯದ ಆಹಾರ ಪದಾರ್ಥದ ಒಂದು ಭಾಗವಾಗಬೇಕು. ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.